ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ.
ನಾಗರಿಕರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಅರ್ಪಿಸ್ತೇವೆ.
ಸರ್ವರನ್ನ ಆತ್ಮೀಯವಾಗಿ ವಂದಿಸಿದಂತಹ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಚಂದ್ರೇಗೌಡ ಅವರಿಗೆ ಧನ್ಯವಾದಗಳು. 72ನೇ ಅಖಿಲ ಭಾರತ ಸರ್ಕಾರ
ಸ್ವಾಮಿಯವರು ಹಾಗೂ ಮೈಮೂರು ಅಧ್ಯಕ್ಷರಾಗಿರ್ತಕ್ಕಂಥ ಹಿರೇಗೌಡರು ಹಾಗೂ ಸರ್ಕಾರದ ಕಾರ್ಯದರ್ಶಿಗಳಾದಂತಹ ಶ್ರೀ ಚಿಕ್ಕಣ್ಣನವರಿಗೆ ಹಾಗೂ RCS ರವರಾದಂತಹ ಶ್ರೀ THM Kumar sir ಅವರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತೇವೆ. ಹಾಗೂ ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಯಲು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ
ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೇನ ಹರತೆ ಪಾಪಂ ದೀಪಂ ಸರ್ವತಮಾಪಹ. ಸಮಾರೋಪ ಸಮಾರಂಭವನ್ನ ವಿದ್ಯುಕ್ತವಾಗಿ ಚಾಲುಗೊಳಿಸ್ತಾ ಇದ್ದಾರೆ. ಶುಭಂ ಕರೋತಿ ಕಲ್ಯಾಣ ಆರೋಗ್ಯ ಸುಖ ಸಂಪದ ಶತ್ರು ಬುದ್ಧಿ ವಿನಾಶಾಯ. ಸಹಕಾರ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಗೊಳಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಕೆನೆಯೊಡೆದು ಬೆಣ್ಣೆಯಾಗುವ ಹಾಗೆ ಸ್ವಾರ್ಥದ ಮೌಢ್ಯ ಕಳಚಿ ಸಹಕಾರದ ಜ್ಞಾನದ ದೀವಿಗೆ ಎಲ್ಲರ ಬಾಳಲ್ಲಿ ಬೆಳಗಿ ಎಲ್ಲರ ಬದುಕನ್ನ ಹಸನಾಗಿಸಲಿ ಅನ್ನೋದೇ ಈ ಒಂದು ವಿಭಿನ್ನ ಉದ್ಘಾಟನೆಯ ಉದ್ದೇಶ. ಮೊಸರನ್ನ ಕಡಿಯೋದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಗಣ್ಯರು. ಮೊಸರನ್ನ ಕಡಿದು ಬೆಣ್ಣೆಯನ್ನು ಕೂಡ ತೆಗೆದುಕೊಂಡು ಮಾನ್ಯ ಸಚಿವರು ಚಪ್ಪಾಳೆಗಳು ಸಾಕ್ಷಿಯಾಗಲಿ ಈ
ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949.
ವಹಿಸುವಂತಾಗಬೇಕು, ಜನ ಜಾಗೃತಿಯನ್ನ ಉಂಟು ಮಾಡಬೇಕು ಅನ್ನೋದೇ ಸಹಕಾರ ಸಪ್ತಾಹದ ಮೂಲ ಉದ್ದೇಶ. ಪ್ರತಿಯೊಬ್ಬರ ಜೀವನವನ್ನೇ ಬದಲಾಯಿಸುವ, ಬೆಳಗಿಸುವ ಅದಮ್ಯ ಶಕ್ತಿಯುಳ್ಳಂತಹ ಈ ಸಹಕಾರದ ಶಕ್ತಿಯನ್ನ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಬೇಕು ಅನ್ನೋದೇ ಈ ಸಹಕಾರದ ಉದ್ದೇಶವಾಗಿದೆ.
ಶಿಲ್ಪಾ ನಾಗರ್. ಸ್ವಾಗತವನ್ನು ಹೇಳೋಣ ಚಪ್ಪಾಳೆಗಳ ಮೂಲಕ. ಪಾರದರ್ಶಕ ಆಡಳಿತದ ಜೊತೆ ಪ್ರಜಾ ಸೇವೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಹಕಾರ ಬಾಂಧವರ ಜೊತೆ ನಮ್ಮ ಗೀತೆಯನ್ನು ಈ ವೇದಿಕೆಯ ಮೂಲಕ ಸಾಗ್ತಾ ಇದ್ದಾರೆ. ನಾವೀಗ ಈ ವಿಶೇಷ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಂತಹ ಸಮಯ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಮ್ಮನ್ನ ಹೆತ್ತ ತಾಯಿಯಷ್ಟೇ ಮುಖ್ಯ ಹೊತ್ತ ತಾಯಿ ನಾಡ ತಾಯಿ. ಇನ್ನೀಗ ನಾಡ ತಾಯಿಗೆ ಗೌರವವನ್ನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ನಾಡ ಗೀತೆಯನ್ನ ಹಾಡಿದ್ದಾರೆ ಶ್ರೀ ಕೆ ಕೃಷ್ಣಮೂರ್ತಿ ಮತ್ತು ತಂಡದವರು. ದಯಮಾಡಿ ಎಲ್ಲರೂ ಎದ್ದು ನಿಂತು ನಾಡ ತಾಯಿಗೆ, ನಾಡ ಗೀತೆಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಮನೋಭಾವದಿಂದ ನಾವು ಕಟ್ಟತಕ್ಕಂಥ ಸಂಸ್ಥೆಗಳಿಂದ ಬಡವರ ಆರ್ಥಿಕ ಅಭಿವೃದ್ಧಿ ಕಲ್ಯಾಣಗಳು ಆಗ್ತವೆ. ಎಲ್ಲರ ಸರ್ವರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಕೂಡ ನಮ್ಮ ತ್ಯಾಗ ಸಹಕಾರ ಸಂಘಗಳ ಮೂಲಕ ಅವ್ರಿಗೆ ಆರ್ಥಿಕ ನೆರವನ್ನು ಕೊಡ್ತಕ್ಕಂಥದ್ದು, ಅವ್ರ ಬದುಕನ್ನು ಹಸನು ಮಾಡ್ತಕ್ಕಂಥದ್ದು. ಹೈನುಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಕೈಗಾರಿಕೆ ಇರ್ಬೋದು, ನೇಕಾರಿಕೆ ಇರ್ಬೋದು, ಗುಡಿ ಕೈಗಾರಿಕೆ ಮಾಡ್ತಕ್ಕಂಥದ್ದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಇದೆಲ್ಲವನ್ನೂ ಕೂಡ ಮಾಡುವ ಮೂಲಕ ಆ ಸೇವೆಯನ್ನು ಮಾಡ್ತಕ್ಕಂಥ ಪುಣ್ಯ ನಮ್ಮದು. ನಾವು ಪುಣ್ಯವಂತರು ತಿಳ್ಕೋಬೇಕು. ಆ ಸೇವೆಯನ್ನು ಪ್ರಾಮಾಣಿಕ ಮಾಡಿದ್ರೆ ನಮಗೆ, ನಮ್ಮ ಮಕ್ಕಳಿಗೆ ಮುಂದೆ ಒಳ್ಳೇದಾಗ್ತದೆ. ಅಲ್ಲಿ ಲೂಟಿ ಹೊಡಿತಕ್ಕಂಥ, ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅವರ ವಂಶ ಉದ್ಧಾರ ಆಗಲ್ಲ. ಸಹಕಾರ ಕ್ಷೇತ್ರ ಸೇವಾ ಕ್ಷೇತ್ರ. ಈ ಸಂಘಗಳನ್ನು ಉಳಿಸಿ ಬೆಳೆಸಿ ಸರ್ವರನ್ನು ಕೂಡ ಆರ್ಥಿಕವಾಗಿ ಮೇಲೆತ್ತಕ್ಕಂಥ ಒಂದು ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ನೀವೆಲ್ಲ ಸೇರಿ ಮಾಡ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಅಂತ ಅವಕಾಶವನ್ನ ಬಳಸ್ಕೊಂಡು ಮಾಡೋಣ ಅಂತ ಹೇಳ್ತಾ, ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಇವತ್ತು ಬೃಹತ್ತಾದ ಸಹಕಾರಿಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದ್ದೀರಿ. ಎಲ್ಲರೂ ಕೂಡ ಒಟ್ಟಾಗಿ, ಒಗ್ಗಟ್ಟಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಸಹಕಾರಿಗಳಾಗಿ ಒಂದು ಭಾಗವಹಿಸಿ ಯಶಸ್ಸು ನಿಮಗೆ, ಜಿಲ್ಲಾ ಆಡಳಿತಕ್ಕೆ, ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲರೂ ಕೂಡ ಊಟ, ಉಪಹಾರ, ಈ ಸಭೆ ಸಮಾರಂಭಕ್ಕೆ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇವೆಲ್ಲ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಜೈ ಜೈ ಕರ್ನಾಟಕ, ಜೈ ಸಹಕಾರ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.